ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ಯಾವುದ್ರ ಬಗ್ಗೆ ಮಾತಾಡೋಣ ಅಂತ ಇದ್ದೀನಿ ಅಂದರೆ, ನನ್ನ ಮೂರುವರೆ ತಿಂಗಳ ಜರ್ನಿನಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ಏನೇನು ತಪ್ಪು ಮಾಡಿದ್ದೀನಿ ಅದ್ರ ಬಗ್ಗೆ ಮಾತಾಡೋಣ ಅಂತ. ಇದು ಐದು ಪದರದ ತೆಂಗಿನಕಾಯಿ ಮಾದರಿ ಸುಭಾಷ್ ಪಾಳೇಕರ್ ಮೆಥಡಲ್ಲಿ ಫಾಲೋ ಮಾಡ್ತಿರೋದು ನಾನು. ಸೊ ನನಗೆ ಗೊತ್ತಿರೋ ಮಟ್ಟಿಗೆ ಮೂರು ತಪ್ಪು ಮಾಡಿದ್ದೀನಿ, ಗೊತ್ತೇವೋ ಗೊತ್ತಿಲ್ಲದೇನೋ ಗೊತ್ತಿಲ್ಲ. ಮೊದಲನೇ ತಪ್ಪು, ನಾನು ಇದನ್ನು ನಾಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಸೆಪ್ಟೆಂಬರ್ ಆಗೋಗಿತ್ತು. ಅಂದರೆ ಆಗಸ್ಟ್ ಎಂಡ್, ಸೆಪ್ಟೆಂಬರ್ ಮೊದಲನೇ ತಿಂಗಳು. ಅದು ನನಗೆ ಅನಿವಾರ್ಯವಾಗಿತ್ತು. ಏನಕ್ಕಂದರೆ ನಾನು ಜಮೀನು ತೊಗೊಳ್ಳೋಷ್ಟೊತ್ತಿಗೆ ಜುಲೈ ಮೂರನೇ ವಾರ ಆಗೋಗಿತ್ತು. ಸೊ ನಾನು ಸ್ವಲ್ಪ ಶೆಡ್ ಗಿಡ್ ಕಟ್ಟಿಸಿ ಹಸುಗಿಸು ಎಲ್ಲ ತೊಗೊಂಡು ನಾಟಿ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ ಆಗಸ್ಟ್ ಎಂಡ್ ಸೆಪ್ಟೆಂಬರ್ ಸ್ಟಾರ್ಟಿಂಗ್ ಆಗೋಗಿತ್ತು. ಸೊ ಅದರಿಂದ ಏನು ತಪ್ಪಾಯಿತು, ಒಂದು, ಈಗ ಡಿಸೆಂಬರ್ ಮಿಡ್ ಮಿಡ್ ಡಿಸೆಂಬರ್ ಅಂದರೆ ಮಧ್ಯಭಾಗದ ಡಿಸೆಂಬರ್ದ ಮಧ್ಯಭಾಗ ನಂದು. ಸೊ ಈಗ ಮೂರುವರೆ ತಿಂಗಳು ಅಥವಾ ಮೂರು ತಿಂಗಳು ಎರಡು ವಾರ ಆಗಿರೋ ತೋಟ ಇದು. ಇನ್ನೇನು ಬಿಸಿಲು ಸ್ಟಾರ್ಟ್ ಆಗೋಗುತ್ತೆ, ಇಲ್ಲಿ ತನಕ ಪರವಾಗಿಲ್ಲ ಬಿಸಿಲು, ಬಟ್ ಇನ್ನೇನು ಬಿಸಿಲು ಸ್ಟಾರ್ಟ್ ಆಗುತ್ತೆ ಜಾನ್ವರಿ ಫೆಬ್ರವರಿ ಎಲ್ಲ ತೀಕ್ಷ್ಣ ಬಿಸಿಲಿರುತ್ತಲ್ವ. ಇನ್ನೂ ನಮ್ಮದು ನೆರಳು ಬಂದಿಲ್ಲ, ಅಂದರೆ ಬಾಳೆ ಇನ್ನೂ ಹೈಟ್ ಜಾಸ್ತಿ ಬಂದಿಲ್ಲ. ಅದಕ್ಕೆ ಅದು ಮೂರು ತಿಂಗಳು ಮೂರುವರೆ ತಿಂಗಳು ಬಾಳೆ ಎಷ್ಟಿದೆಯೋ ಅಷ್ಟು ಬಂದಿದೆ. ಮತ್ತು ನಮ್ಮ ಗೊಬ್ಬರದ ಗಿಡ ಇನ್ನೂ ತುಂಬ ಹೈಟ್ ಬಂದಿಲ್ಲ. ಸೊ ಇದರಿಂದ ಏನು ಪ್ರಾಬ್ಲಮ್ ಆಗಬಹುದು ಅಂದರೆ, ನಂದು ಅಡಿಕೆ ಸಸಿಗಳು ಇನ್ನೂ ಚಿಕ್ಕದು. ಅಡಿಕೆ ಸಸಿಗೆ ಸ್ಟಾರ್ಟಿಂಗಲ್ಲಿ ನೆರಳಬೇಕು. ನಂದು ಅಡಿಕೆ ಸಸಿ ಚಿಕ್ಕದಾದ್ರಿಂದ ಸಮ್ಮರ್ ಬಿಸಿಲು ಎಫೆಕ್ಟ್ ಆಗ್ಬೋದಾ ಅನ್ನೋ ಒಂದು ಯೋಚನೆ. ನೋಡ್ಬೋದಿಲ್ಲಿ ಅಡಿಕೆ ಸಸಿ ನಂದು ಇನ್ನೂ ಚಿಕ್ಕ ಅಡಿಕೆ ಸಸಿ, ಇವಾಗೆಲ್ಲ ತುಂಬ ಹಸುರಾಗಿ ಕಾಣಿಸ್ತಿದೆ. ಬಟ್ ಬಿಸಿಲು ತುಂಬ ತೀಕ್ಷ್ಣ ಆಗಿ ನೆರಳು ಬರಲಿಲ್ಲ ಅಂದರೆ ತೊಂದರೆ ಆಗ್ಬೋದಾ ಅಂತ. ಇನ್ನೊಂದು ಎರಡು ತಿಂಗಳು, ಇನ್ನೊಂದು ಒಂದೂವರೆ ತಿಂಗಳು ಫೆಬ್ರವರಿ ಬರೋಷ್ಟೊತ್ತಿಗೆ ಬಾಳೆ ಬಂದಿರಬೇಕು. ಏನಕ್ಕಂದರೆ ಆಗ ಐದು ತಿಂಗಳ ಬಾಳೆ ಆಗಿರುತ್ತೆ. ಗೊಬ್ಬರದ ಗಿಡನೂ ಹೋಪ್ಫುಲಿ ಬಂದಿರಬೇಕು. ಬಟ್ ಆದ್ರೂ ನಾನು ಮೊದಲೇ ನನ್ನ ಹತ್ರ ಜಮೀನಿದ್ದು ನಾನು ಸ್ಟಾರ್ಟ್ ಮಾಡಿದರೆ, let's say ಜೂನಲ್ಲಿ ಅಥವಾ ಮೇ ಎಂಡಲ್ಲಿ ನೆಟ್ಟಿದ್ರೆ ಇಷ್ಟೊತ್ತಿಗೆ ಬಾಳೆ ಎಲ್ಲ ಎತ್ತರ ಆಗೋಗಿರೋದು, ಗೊಬ್ಬರದ ಗಿಡನೂ ಎತ್ತರ ಆಗೋಗಿರೋದು. ಸೊ ನೆರಳು ಅದು ಒಂದು ವರ್ಷ ಕಾಪಾಡಿಕೊಂಡ್ರೆ ನೆಕ್ಸ್ಟ್ ವರ್ಷದಿಂದ ಏನೂ ತೊಂದರೆ ಆಗ್ತಿರ್ಲಿಲ್ಲ. ಸೊ ಅದು ಮೊದಲನೇ ತಪ್ಪು. ಬರೀ ಅಡಿಕೆ ಅಲ್ಲ, ಇನ್ನೊಂದು ಪ್ರಾಬ್ಲಮ್ ಏನಾಗಿದೆ ಅಂದರೆ ಜಾಯಿಕಾಯಿ. ಜಾಯಿಕಾಯಿಗೂ ಸಖತ್ ಬಿಸಿಲು ಈ ಸತಿ, ಮೋಡನೇ ಇರಲಿಲ್ವಲ್ಲ ಮಳೆಗಾಲದಲ್ಲೆಲ್ಲ. ಸೊ ಜಾಯಿಕಾಯಿ ಸೊರಗ್ತಾ ಸೊರಗ್ತಾ ಪಾಪ ಬರ್ತಿದೆ. ಅಂದರೆ ತುಂಬ ಏನು ಹೋಗಿಲ್ಲ, ಗಿಡ ಏನು ಹೋಗಿಲ್ಲ, ಬಟ್ ಅದೇ ಸೊರಗ್ತಾ ಬರ್ತಿದೆ ಜಾಯಿಕಾಯಿ. ಅದಕ್ಕೂ ಸ್ವಲ್ಪ ನೆರಳು ಬೇಕಿತ್ತೇನೋ ಸ್ಟಾರ್ಟಿಂಗಲ್ಲಿ. ಸೊ ಅದು ಮೊದಲನೇ ತಪ್ಪು.
ಎರಡನೇ ತಪ್ಪು ನಂದು, ಈ ಯೂಟ್ಯೂಬ್ನಲ್ಲೆಲ್ಲ ನಾನು ಸುಭಾಷ್ ಪಾಳೇಕರ್ ಕೃಷಿ ಬಗ್ಗೆ ಓದಿದಾಗ ಅಲ್ಲಿ ತುಂಬ ಸತಿ ಹೇಳಿದರು, ನೀವು ನೆಡೋದು ಎಲ್ಲ ಒಟ್ಟಿಗೆ ನೆಡಿ, ಒಂದೊಂದು ಒಂದೊಂದು ಟೈಮಲ್ಲಿ ನೆಡ್ತೀನಿ ಅಂತ ಅಂದ್ಕೋಬೇಡಿ, ಎಲ್ಲ ಒಟ್ಟಿಗೆ ನೆಡಿ ಅಂತ ಹೇಳ್ತಿದ್ರು. ನಾನು ಎಲ್ಲ ಮೇಜರ್ ಗಿಡಗಳು ಅಂದರೆ ತೆಂಗು, ಜಾಯ್ಕಾಯಿ, ಅಡಿಕೆ, ಬಾಳೆ, ಅರಿಶಿನ ಒಂದು ಬಿಟ್ಟು ಫೈವ್ ಲೇಯರ್ನಲ್ಲಿ ಇನ್ನೆಲ್ಲ ಒಟ್ಟಿಗೆ ನೆಟ್ಟೆ. ಸರಿ, ಚೆನ್ನಾಗೇ ಮಾಡಿದೆ ಅಂದ್ಕೊಂಡೆ ನಾನು. ಬಟ್ ಆಮೇಲೆ ಗೊತ್ತಾಯಿತು ನನಗೆ, ಒಟ್ಟಿಗೆ ಅಂದರೆ ಈ ಸಪೋರ್ಟಿಂಗ್ ಕ್ರಾಪ್ಸ್ ಇರುತ್ತಲ್ಲ, ಅಂದರೆ ಲೈವ್ ಮಲ್ಚಿಂಗಿಗೆ ಹುರುಳಿ ಅಥವಾ ಅಲಸಂದೆ ಇರ್ಬೋದು, ಪಾಲಿನೇಷನ್ ಅಟ್ರಾಕ್ಟ್ ಮಾಡೋಕ್ಕೆ ಚೆಂಡು ಹೂವು ಇರ್ಬೋದು, ಮೆಣಸಿನ್ಕಾಯಿ ಗಿಡ ಇರ್ಬೋದು, ಅದನ್ನೂ ಒಟ್ಟಿಗೆ ನೆಡಬೇಕಿತ್ತು ಅಂತ. ಏನಕ್ಕಂದರೆ ಅದೊಂದು ಈಕೋ ಸಿಸ್ಟಮ್ ಥರ ವರ್ಕ್ ಆಗುತ್ತೆ. ಇವಾಗ ನಾನು ನಾನು ಸಸಿಗಳು ನೆಟ್ಟಾಗಲೇ ಸ್ವಲ್ಪ ಅಲಸಂದೆ ಹುರುಳಿ ಹಾಕ್ಬಿಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಅದೆಲ್ಲ ಹಬ್ಬಿ ನೀಟಾಗಿ ಕವರ್ ಆಗೋಗಿರೋದು. ಸಮ್ಮರ್ ಬರೋಷ್ಟೊತ್ತಿಗೆ ನೀಟಾಗಿ ಕವರ್ ಆಗೋಗಿರೋದು. ಈಗಲೂ ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ. ಆದರೂ ಸ್ವಲ್ಪ ನಾನು ಒಂದು ತಿಂಗಳು ಲೇಟಾಗಿ ಮಾಡಿದೆ, ತುಂಬ ಏನು ಲೇಟಾಗಿ ಮಾಡಲಿಲ್ಲ. ಈ ಚೆಂಡು ಹೂವು, ಮೆಣಸಿನ್ಕಾಯಿ, ಹುರುಳಿ ಎಲ್ಲ ನಾನು ಸಸಿ ನೆಟ್ಟು ಒಂದು ತಿಂಗಳಲ್ಲಿ ಇದನ್ನೆಲ್ಲ ಹಾಕ್ಸಿದ್ದೆ. ಆದರೂ ಆ ನಾಲ್ಕು ತಿಂಗ್ ನಾಲ್ಕು ವಾರದ ಗ್ಯಾಪ್ ಆಯ್ತಲ್ಲ, ಅದು ಒಂದು ಸರಿ ಮಾಡ್ಕೋಬೇಕಿತ್ತು. ಇನ್ನೊಂದು, ಅಲ್ಲಲ್ಲಿ ನಾನು ನನ್ನ ಕಾಮೆಂಟ್ನಲ್ಲಿ ಒಬ್ಬರು ಹೇಳಿದ್ರು ಆ್ಯಕ್ಚುಲಿ, ನಾ ಹೋದ ವೀಡಿಯೋದಲ್ಲಿ ಈ ಪಕ್ಷಿಗಳು ಬಂದು ಹುಳುನ ಹಿಡ್ಕೊಂಡು ಹೋಗ್ತಿದೆ ಅಂತ ಒಂದು ವೀಡಿಯೋ ಮಾಡಿದ್ದೆ, ಒಳ್ಳೆಯದೇನೆ ಅದು ಅಂತ. ಆ ವಿಡಿಯೋದಲ್ಲಿ ಒಬ್ಬರು ಕಾಮೆಂಟ್ ಮಾಡಿದರು, ಹೌದು ನಿಜ, ನೀವು ಅಲ್ಲಲ್ಲೇ ಈ ಮೆಕ್ಕೆಜೋಳ ಹಾಕ್ಸಿದ್ರೆ ಅದು ಬರ್ಡ್ ಪರ್ಚ್ ಥರ ಕೆಲಸ ಮಾಡೋದು, ನಿಮಗೆ ಪಕ್ಷಿಗಳು ಬಂದು ಹುಳು ಹಿಡ್ಕೊ ಹೋಗೋದ್ರಲ್ಲಿ ಹೆಲ್ಪ್ ಮಾಡೋದು ಅಂತ ಹೇಳಿದ್ರು. ಹೌದು, ಅದು ನಿಜ. ಇಲ್ಲಿ ಎಲ್ಲೋ ಅಲ್ಲೊಂದು ಇಲ್ಲೊಂದು ಬೀಜ ಬಂದು ಬಿದ್ದು ಮೆಕ್ಕೆಜೋಳದ್ದು, ಅದರಿಂದ ಗಿಡಗಳಾಗಿದೆ ಹೊರತು ನಾನು ಡೆಲಿಬ್ರೇಟಾಗಿ ಅಂದರೆ ನಾನು ಸ್ವತಃ ಯಾವ ಎಲ್ಲೂ ಮೆಕ್ಕೆಜೋಳದ ಗಿಡ ಹಾಕಿಲ್ಲ. ನನಗೆ ಏನು ಅನಿಸಿದ್ದು ಅಂದರೆ ಅದೊಂದು ಮಿಸ್ ಮಾಡಿಕೊಂಡೆ ನಾನು ಓದಿದಾಗ, ನನಗೆ ಅದು ಗೊತ್ತಿರಲಿಲ್ಲ. ಈಗ ನಾ ಹೊಸದಾಗಿ ಮಾಡಿದ್ರೆ ವಾಪಸ್ಸು ನಂದು ಇನ್ನೂ ಅರ್ಧ ಭಾಗ ಜಮೀನಿದೆ, ನೆಕ್ಸ್ಟ್ ಮುಂಗಾರಿಗೆ ನಾನು ಹಾಕಿಸ್ಬೇಕು. ಆಗೇನು ಮಾಡ್ತೀನಿ, ಅಲ್ಲೊಂದು ಇಲ್ಲೊಂದು ಮೆಕ್ಕೆಜೋಳ ಹಾಕಿಸ್ಬಿಡ್ತೀನಿ. ಸೊ that ಅದು ಸ್ವಲ್ಪ ಹಾಗೆ ಬೆಳೆದಂಗೆ ಮೆಕ್ಕೆಜೋಳ ತಿನ್ನೋಕ್ಕೆ ಅಥವಾ ಕೂರಕ್ಕೆ ಪಕ್ಷಿಗಳು ಬರುತ್ತೆ, ಹುಳಗಳನ್ನ ಹಿಡಿಯುತ್ತೆ. ಸೊ ಅದು ಎರಡನೇ ತಪ್ಪು. ಎರಡನೇ ತಪ್ಪು ಏನಂದರೆ ಎಲ್ಲ ಗಿಡನೂ ಒಟ್ಟಿಗೆ ನೆಡಲಿಲ್ಲ, ಅಂದರೆ ತುಂಬ ಲೇಟಾಗೂ ನೆಡಲಿಲ್ಲ, ಬಟ್ ಒಟ್ಟಿಗೆ ನೆಟ್ಟಿದ್ರೆ ಚೆನ್ನಾಗಿರೋದು. ಮೂರನೇ ತಪ್ಪು ಸ್ಕೌಟಿಂಗ್. ಅಂದರೆ ಪ್ರತಿ ಗಿಡನನ್ನು ನಾವು ಆಗಾಗ ನೋಡ್ಕೊಳ್ತಾನೆ ಇರಬೇಕು. ನಾನೇನು ಅಂದ್ಕೊಂಡೆ, I am a weekend farmer, ಅಂದರೆ ನಾನು ಬರೀ ವೀಕೆಂಡ್ಸ್, ಸಂಡೇ ಸ್ಯಾಟರ್ಡೆ ಸಂಡೇ ನನಗೆ ರಜಾ ಇರುತ್ತೆ ನನ್ನ ಕೆಲಸದಿಂದ, ಆಗ ಬಂದು ನಾನು ಫಾರ್ಮಿಂಗ್ ಮಾಡೋದು ಅಂತ ಅಂದ್ಕೊಂಡಿದ್ದೆ.
ಬಟ್ ಏನಾಗುತ್ತೆ ಅಂದರೆ, ಎಸ್ಪೆಷಲಿ ಒಂದೊಂದು ಟೈಮಲ್ಲಿ ಈ ಹುಳುಗಳ ಅಟ್ಯಾಕ್ ಆದಾಗ ಕ್ವಿಕ್ ರಿಯಾಕ್ಷನ್ ಅಂದರೆ ತಕ್ಷಣ ನೋಡಿ ಅದನ್ನ ಕಂಟ್ರೋಲ್ ಮಾಡದೇ ಇದ್ದರೆ ಹತೋಟಿಗೆ ಮೀರಿ ಕಷ್ಟ ಆಗೋ ಚಾನ್ಸಸ್ ಇದೆ. ನಾನು ಇನ್ನೂ ಬಾಳೆ ಹೊಸ್ತಿದ್ದಾಗಲೇ ಒಂದೂವರೆ ತಿಂಗಳು ಎರಡು ತಿಂಗಳು ಬಾಳೆ ಇದ್ದಾಗ ಒಂದು ಎರಡು ವಾರ ಈ ಕಡೆ ಬರಲಿಲ್ಲ. ಕೆಲಸದ ಒತ್ತಡ ಒತ್ತಡದ ಮೇಲೆ ನಾನು ಈ ಕಡೆ ಫಾರ್ಮ್ ಕಡೆ ಬಂದಿರಲಿಲ್ಲ. ಬಟ್ ಎರಡು ವಾರ ಬಂದು ನೋಡಿದಾಗ ಈ ರಸ ಹೀರೋ ಕೀಟಗಳು, ಸ್ಪೈರಲಿಂಗ್ ವೈಟ್ ಫ್ಲೈ ಅಂತ ತುಂಬಾ ಹಬ್ಬಿಟ್ಟಿತ್ತು. ನನಗೆ ಈಗಲೂ ಅದನ್ನ ಒಂದೊಂದು ಅಲ್ಲಲ್ಲೂ ಒಂದು ಇಲ್ಲಿ ಕಾಣಿಸ್ತಿದೆ. ಏನಕ್ಕಂದರೆ ಮೊಟ್ಟೆ ಹಾಕ್ಬಿಟ್ಟಿತ್ತಲ್ವ, ಅದು ಮೊಟ್ಟೆ ಮರಿಯಾದಂಗೆ ಕಾಣಿಸ್ತಿದೆ. ಥ್ಯಾಂಕ್ಫುಲಿ ನೀಮಾಸ್ತ್ರ ಬ್ರಹ್ಮಾಸ್ತ್ರ ಹೊಡೆಸಿದ್ರಿಂದ ಕಂಟ್ರೋಲ್ ಆಯಿತು. ಅದೇ ಥರ ಆ ಪಾಠ ಕಲ್ತಿದ್ದೆ. ಆ ಪಾಠ ಕಲ್ತ ಮೇಲೆ ನನಗೆ ಈ ಈ ಕಂಬಳಿ ಹುಳ ಜಾತಿದು ಇರುತ್ತಲ್ಲ, ಎಲೆ ತಿನ್ನೋ ಕೀಟಗಳು, ಅದು ನಾನು ತುಂಬಾ ಬೇಗ ನೋಟಿಸ್ ಮಾಡಿದೆ. ಇನ್ನೂ ಒಂದು ಎರಡು ಗಿಡದ ಮೇಲಿದ್ದಾಗಲೇ ನೋಟಿಸ್ ಮಾಡಿದೆ. ಆಗ ತಕ್ಷಣ ಬ್ರಹ್ಮಾಸ್ತ್ರ ಮಾಡಿ ಹೊಡೆಸೋದ್ರಿಂದ ತುಂಬ ನನಗೆ ಹಾನಿ ಆಗಲಿಲ್ಲ. ಆದ್ರೂ ಅಲ್ಲೊಂದು ಇಲ್ಲೊಂದು ಬಾಳೆ ಎಲೆಗಳು ಕಡ್ದೇ ಇದೆ. ನನಗೆ ಆಗೇನು ಅನಿಸಿದೆ ಏನಂದರೆ, ನಾನು ಅಕಸ್ಮಾತು ಆಗಾಗ ನೋಡ್ಕೊಳ್ದೇ ಇದ್ದಿದ್ದೆ, ಮೋಸ್ಟ್ಲಿ ಎಲ್ಲ ಬಾಳೆ ಎಲೆಲ್ಲ ಕಚ್ಚಿ ಇಷ್ಟೊತ್ತಿಗೆ ಏನು ಉಳಿತಾನೆ ಇರಲಿಲ್ಲ ಅನಿಸುತ್ತೆ. ಸೊ ಥರ್ಡ್ ತಪ್ಪು ಕಲಿತೆ ಏನಂದರೆ ಸ್ಕೌಟಿಂಗ್. ಸ್ಕೌಟಿಂಗ್ ಅಂದರೆ ಹೋಗಿ ಎಲ್ಲ ಗಿಡನೂ ವೀಕ್ಷಣೆ ಮಾಡೋದು. ಎಸ್ಪೆಷಲಿ ರೈತರಾಗಿ ನಾವು ವೀಕ್ಷಣೆ ಮಾಡೋದು ತುಂಬಾ ಮುಖ್ಯ. ಒಂದೊಂದು ಗಿಡನೂ ನಮಗೆ ಗೊತ್ತಿರಬೇಕು ಎಸೆನ್ಷಿಯಲಿ, ಅದ್ರ ಜೊತೆ ಒಡನಾಟ ಇರಬೇಕು. ಸೊ ಅವಾಗಿಂದ ನಾನು ಏನು ಮಾಡ್ತೀನಿ ಅಂದರೆ, ಅಟ್ಲೀಸ್ಟ್ ವಾರಕ್ಕೆ ಒಂದು ಸತಿ ಎಲ್ಲ ಗಿಡದ, ಎಸ್ಪೆಷಲಿ ಮೇಜರ್ ಗಿಡಗಳು, ಬಾಳೆ ಇರ್ಬೋದು, ಅಡಿಕೆ ಇರ್ಬೋದು, ತೆಂಗು, ಜಾಯಿಕಾಯಿ, ಎಲ್ಲ ಗಿಡದ್ದು ಒಂದು ರೌಂಡ್ ಹಾಕ್ತೀನಿ. ಈಗ ಎಲ್ಲ ಗಿಡನೂ ನೋಡಿ ರೌಂಡ್ ಹಾಕಿ, ಈ ಬಾಳೆನಲ್ಲಿ ಚಿಕ್ಕ ಮರಿಗಳು ಬರ್ತಿರ್ಬೋದು, ಅದನ್ನ ತೆಗಿ ಹಾಕೋದು. ಯಾಕೋ ಈ ಗೊಬ್ಬರದ ಗಿಡದಲ್ಲಿ ನಾನು ಅಂದ್ಕೊಂಡಿದ್ದೆ ಐದು ಗಿಡ ಐದು ಅಡಿ ಅಥವಾ ಆರು ಅಡಿ ಹೋದ್ಮೇಲೆ ಆಮೇಲೆ ಆಮೇಲೆ ಕಟ್ ಮಾಡೋಣ, ಆಗ ಕೌಲು ಹೊಡೆಯುತ್ತೆ ಅಂದ್ಕೊಂಡಿದ್ದೆ. ಎಷ್ಟೋ ಗಿಡಗಳು ಮೋಸ್ಟ್ಲಿ ಹುಳ ತಿಂದೋ ಏನೋ, ಚಿಕ್ಕ ಇದು ಕೆಳಗಿಂದನೇ ಕೌಲು ಹೊಡಿತಿದ್ದೆ. ಆಮೇಲೆ ಅದು ಹಾಗೆ ಬಲ್ತು ಬಿಟ್ಟರೆ ನಡೆಯ ನಡೆದಾಡೋಕ್ಕಾಗಲ್ಲ, ಅದನ್ನ ಕಟ್ ಮಾಡೋದಿರಲಿ. ಸೊ ಎಲ್ಲ ಗಿಡದ್ದು ಒಂದು ಸ್ಕೌಟಿಂಗ್ ಮಾಡ್ತೀನಿ ಈಗ. ಸೊ ಅದೊಂದು ಲರ್ನಿಂಗ್ ಅಂತ ಹೇಳ್ಬೋದು, ತಪ್ಪಂತ ಹೇಳೋಕ್ಕಾಗಲ್ಲ, ಅದು ಲರ್ನಿಂಗ್. ನಾಲ್ಕನೇದು ಈ ಅದು ಮೂರನೇದಕ್ಕೆ ಸಂಬಂಧಪಟ್ಟಿದೆ. ನಾವು ಎಲ್ಲ ಗಿಡನೂ ನೋಡಬೇಕಾದ್ರಿಂದ ನಾನು ಫಸ್ಟ್ ಜಮೀನು ತೊಗೊಂಡಾಗ ಅಂದ್ಕೊಂಡೆ, ಹತ್ರ ಇರೋದು ಮೂರು ಎಕರೆ ಜಮೀನು, ಒಂದೂವರೆ ಎಕರೆ ನೆಟ್ಟು ನೋಡೋಣ. ಥ್ಯಾಂಕ್ಫುಲಿ ನಂದು ಇನ್ನು ಅರ್ಧ ಒಂದು ಇನ್ನೊಂದು ಒಂದೂವರೆ ಎಕರೆ ಖಾಲಿ ಇರಲಿಲ್ಲ, ಇಲ್ಲದೇ ಇದ್ದರೆ ಅದಕ್ಕೂ ನೆಟ್ ನೆಡೆಸ್ಬಿಟ್ಟಿರ್ತಿದ್ದೆ. ಈಗ ನನಗೆ ಅನ್ನಿಸ್ತಿದೆ, ನಾನು ಆ್ಯಕ್ಚುಲಿ ಒಂದೂವರೆ ಎಕರೆನೇ ನಡೆಸ್ಕೊಡ್ತಿತ್ತು, ಬರೀ ಒಂದು ಅರ್ಧ ಎಕರೆನೋ ಹತ್ತು ಗುಂಟೆ ಇಪ್ಪತ್ತು ಗುಂಟೆ ಮೊದಲನೇ ವರ್ಷ ನಡೆಸಿ ಕಲಿತು ಆಮೇಲೆ ಮಿಕ್ಕಿದೆಲ್ಲ ನಡೆಸಬೇಕು ಅನ್ನಿಸ್ತಿದೆ ನನಗೆ. ಏನಕ್ಕಂದರೆ ನಮ್ಗೆ ಅಭ್ಯಾಸನೇ ಇರಲ್ಲ ಇಷ್ಟೆಲ್ಲ ಒಂದೊಂದು ಗಿಡನೂ ನೋಡಿ ಬಗ್ಗಿ ಎದ್ದು ಕೆಲಸ ಮಾಡಿ ಎಲ್ಲ ಅಭ್ಯಾಸನೇ ಇರಲ್ಲ. ನಾವು ಇಲ್ಲಿ ಫಾರ್ಮ್ ಲೇಬರ್ಸ್ನ ಕರ್ಕೋಬೋದು, ಬಟ್ ಆದ್ರೂ ನಾವು ನೋಡ್ದಂಗೆ ನೋಡಿ ಅದು ಒಂಥರ ಇದು ಮನ್ಸಿಗೆ ನೆಮ್ಮದಿ ಸಿಗಲ್ಲ ನಾವು ನೋಡದೇ ಇದ್ದರೆ. ಸೊ ಈಗ ನಾನು ಒಂದೂವರೆ ಎಕರೆ ಒಂದು ಮುಕ್ಕಾಲು ಎಕರೆ ಇದೆ ಇದು.
ಒಂದೊಂದು ಗಿಡನೂ ನಾನು ನೋಡ್ಕೊಂಬರೋಷ್ಟೊತ್ತಿಗೆ ಬಾಳೆ ಒಂದು ಎಂಟುನೂರೈವತ್ತಿದೆ, ಅಡಿಕೆ ಒಂದು ಎಂಟುನೂರೈವತ್ತೈ ಐವತ್ತಿದೆ, ಗೊಬ್ಬರದ ಗಿಡ ಎಗೇನ್ ಎಂಟುನೂರೈವತ್ತು, ತೆಂಗು ಒಂದು ಐವತ್ತೈದು ಅರವತ್ತಿದೆ. ಇದೆಲ್ಲ ಒಂದೊಂದಾಗಿ ನೋಡ್ಕೊಂಬರೋಷ್ಟೊತ್ತಿಗೆ ನನಗೆ ಒಂದಿನ ಸಾಕಾಗಲ್ಲ, ಬೆನ್ನು ಬಿದ್ದೋಗುತ್ತೆ. ಸೊ ಅನಿಸಿದ್ದೇನೆಂದರೆ ಕಡಿಮೆ ಹಾಕಿಸಿ ಈ ತಪ್ಪನ್ನೆಲ್ಲ ಕಲ್ತ್ಕೊಂಡು ನಾನು ಆಮೇಲೆ ಹಾಕ್ಸಿದ್ರೆ ಒಳ್ಳೇದಾಗ್ತಿತ್ತೇನೋ ಅಂತ. ಮತ್ತು ಇನ್ನೊಂದು ಸುಭಾಷ್ ಪಾಳೇಕರ್ ಇದರಲ್ಲಿ ಏನಂದರೆ, ನಾವು ವ ಬರೀ ಬಾಳೆ ಹಾಕಲ್ಲ ಅಥವಾ ಬರೀ ತೆಂಗು ಹಾಕಲ್ಲ, ಎಷ್ಟೊಂದು ಇಂಟರ್ ಕ್ರಾಪ್ಸ್ ಇರುತ್ತೆ. ಸೊ ಒಂದೊಂದು ನೋಡೋದು, ಇಲ್ಲಿ ನಂದು ಮೆಣಸಿನ್ಕಾಯಿ ಇದೆ, ಮೆಣಸಿನ್ಕಾಯಿ ಒಳ್ಳೆ ಇಳುವರಿ ಬರ್ತದೆ. ಚೆಂಡು ಹೂವು, ಚೆಂಡು ಹೂವನ್ನೆಲ್ಲ ನಾನು ಕಿತ್ಕೊಂಡೋದು ಮಾರೋಷ್ಟು ಪೇಷನ್ಸೇ ಇಲ್ಲ ಈಗ ನನಗೆ. ಸೊ ಬೇರೆ ಏಕ ಪದ್ಧತಿ ಬೆಳೆ ಅಂದರೆ ಒಂದು ಸ್ವಲ್ಪ ಈಸಿ ಆಗಿರೋದು, ಬಟ್ ಇಲ್ಲಿ ಎಷ್ಟು ಬೆಳೆಗಳಿದೆ ಅಂದರೆ ಅದನ್ನೆಲ್ಲ ನೋಡೋಷ್ಟೊತ್ತಿಗೆ ತುಂಬಾ ಸುಸ್ತಾಗೋಗುತ್ತೆ. ಸೊ ಅದು ನಂದು ಒಂದು ಲರ್ನಿಂಗ್, ಮಿಸ್ಟೇಕಾ ಲರ್ನಿಂಗಾ ಅದು ಗೊತ್ತಿಲ್ಲ ನನಗೆ, ಒಟ್ಟಿನಲ್ಲಿ ಅನಿಸಿದ್ದು. ಸೊ ಕ್ವಿಕ್ ರೀಕ್ಯಾಪ್, ನಾಲ್ಕಂದರೆ ಒಂದು, ನೆಡಂಗಿದ್ರೆ ಆದಷ್ಟು ಮುಂಗಾರಿನಲ್ಲೇ ನೆಡಿ, ಸ್ಟಾರ್ಟಿಂಗ್ ಮುಂಗಾರು ಸ್ಟಾರ್ಟಿಂಗಲ್ಲಿ. ಏನಕ್ಕೆ ಅಂದರೆ ನಮಗೆ ಈ ಡಿಸೆಂಬರ್ ಜಾನ್ವರಿ ಫೆಬ್ರವರಿ ಬಿಸಿಲು ಅಷ್ಟೊತ್ತಿಗೆ ನೆರಳೆಲ್ಲ ಬಂದಿರುತ್ತೆ, ಶೇಡ್ ಮ್ಯಾನೇಜ್ಮೆಂಟ್ ಆಗುತ್ತೆ, ಎಲ್ಲ ಈ ಅಡಿಕೆ ಆಗಿರ್ಬೋದು, ಸಸಿಗಳು, ಜಾಯ್ಕಾಯಿ ಸಸಿಗಳು ಚೆನ್ನಾಗಿ ಬರುತ್ತೆ. ಸೊ ಅದು ಮೊದಲನೇದು. ಎರಡನೇದು, ಎಲ್ಲ ಒಟ್ಟಿಗೆ ನೆಡಿ. ಏನಕ್ಕಂದರೆ ಶೇಡ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಲೈವ್ ಮಲ್ಚಿಂಗ್ ಇರಬೇಕು, ಒಂದಕ್ಕೊಂದು ಪೂರಕವಾಗಿರುತ್ತೆ ಆ ಮಾಡೆಲ್ನಲ್ಲಿ. ಸೊ ಅದರಿಂದ ಎಲ್ಲ ಒಟ್ಟಿಗೆ ನೆಡಿ. ಹೇಳೋದು ಯೂಶ್ವಲಿ ಅವರು ಎಸ್ ಪಿ ಎನ್ ಎಫ್ ಕರ್ನಾಟಕದಲ್ಲಿ ಒಬ್ಬರು ಕಂಡಕ್ಟ್ ಮಾಡೋರು ಪ್ರತಿಭಾ ಮೇಡಮ್ ಅಂತ, ಅವ್ರು ಹೇಳೋದೇನೆಂದರೆ ಎರಡು ಎರಡು ವಾರದಲ್ಲಿ ನೆಟ್ಬಿಡಿ ಎಲ್ಲದನ್ನು ಅಂತ. ಮೂರನೇದು ಸ್ಕೌಟಿಂಗ್ ತುಂಬಾ ಇಂಪಾರ್ಟೆಂಟ್. ಏನೇ ಕಾರಣಕ್ಕೂ ಯಾರನ್ನ ಇಟ್ಟಿದ್ದೀನಿ ಅವರೇ ನೋಡ್ಕೊಳ್ತಾರೆ ಅಂತ ಅಂದ್ಕೋಬೇಡಿ. ನಾನು ಕಲ್ತಿದ್ದ ಪಾಠ ಏನಂದರೆ, ನೀವೇ ಖುದ್ದಾಗಿ ಹೋಗಿ ಒಂದೊಂದು ಗಿಡನೂ ನೋಡಿ. ಎಸ್ಪೆಷಲಿ ನಂತರ ನೀವು ರೈತರಾಗಿದ್ದರೆ ಇದೆಲ್ಲ ನಿಮಗೆ ಗೊತ್ತೇ ಇರುತ್ತೆ. ನಂತರ ಇದು ಮೇಜರ್ಲಿ ನಂತರ ಬೇರೆ ಕೆಲಸ ಮಾಡಿ ಒಂದು ಖುಷಿಗೋಸ್ಕರ ನೀವು ಅಗ್ರಿಕಲ್ಚರ್ ಸ್ಟಾರ್ಟ್ ಮಾಡಿರ್ತಾರಲ್ಲ, ಇಂಥವ್ರಿಗೆ ನಿಮ್ಮಂಥವ್ರಿಗೆ ಹೇಳ್ತಿರೋದು ನಾನು. ಏನಕ್ಕಂದರೆ ನನಗೊಂದು ತಪ್ಪು ಕಲ್ಪನೆ ಇತ್ತು, ಬರೀ ವೀಕೆಂಡ್ ಆದರೂ ಸಾಕು ಅಂತ, ಅದಲ್ಲ. ನಾಲ್ಕನೇದು ಸ್ಟಾರ್ಟ್ ಸ್ಮಾಲ್, ಚಿಕ್ಕದಾಗಿ ಮಾಡಿ. ಅದು ಎಲ್ಲದಕ್ಕೂ ಅಪ್ ಅನ್ವಯ ಆಗುತ್ತೆ, ಬಟ್ ಹೊಸದಾಗಿದ್ದ ರೈತರು ನಾವು ಓವರ್ ಎಂಥೂಸಿಯಾಸ್ಟಿಕ್ ಇರ್ತೀವಿ, ಏ ಮಾಡಿಬಿಡ್ಬೋದು ಅಂತ. ಅದು <laughs> ಅಲ್ಲ, ಅಷ್ಟು ಈಸಿ ಅಲ್ಲ. ಸೊ ನಿಧಾನವಾಗಿ ಕಲ್ತು ಒಂದ್ಸತಿ ಕಾನ್ಫಿಡೆನ್ಸ್ ಬಂದಮೇಲೆ ತಪ್ಪುಗಳಿದ್ದೇ ಇರುತ್ತೆ, ಎಷ್ಟೇ ನೀವು ಓದಿ ಏನೇ ಮಾಡಿ ತಪ್ಪುಗಳು ಆಗೇ ಆಗುತ್ತೆ ಇಂಪ್ಲಿಮೆಂಟೇಷನ್ ಟೈಮಲ್ಲಿ. ಅದು ಕಲ್ತ್ಕೊಂಡು ನೆಕ್ಸ್ಟು ಇಂಪ್ರೂವ್ ಮಾಡ್ಕೋಬೋದು. ಸೊ ಇಲ್ಲಿ ತನಕ ಅದೊಂದು ನಾಲ್ಕು ಪಾಠ ಕಲ್ತಿದ್ದೀನಿ ನಾನು. ಇದು ಇನ್ ಎನಿವೇ ಏನು ಎಲ್ಲ ಇರೋದನ್ನೆಲ್ಲ ನಾನು ಹೇ ಏನು ಎಲ್ಲ ಪಾಠನೂ ಕಲ್ತು ಬಿಟ್ಟಿದ್ದೀನಿ ಅಥವಾ ಎಲ್ಲ ತಪ್ಪು ಐಡೆಂಟಿ ಇಷ್ಟೇ ತಪ್ಪು ಅಂತ ಹೇಳ್ತಿಲ್ಲ ನಾನು. ಇಲ್ಲಿ ತನಕ ನನಗೆ ಗೊತ್ತಾಗಿರೋದು, ಮುಂದೆ ಹೋಗ್ತಾ ಹೋಗ್ತಾ ಏನು ಎಷ್ಟು ಗೊತ್ತಾಗುತ್ತೋ ಗೊತ್ತಿಲ್ಲ, ಹಾಗೆ ಗೊತ್ತಾಗ್ತಾ ಗೊತ್ತಾಗ್ತಾ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ಬಟ್ ಅದು ಅದು ಬಿಟ್ಟರೆ ಇನ್ನೇನು ತೊಂದರೆ ಇಲ್ಲ, ಚೆನ್ನಾಗೇ ಬರ್ತಿದೆ ಗಿಡಗಳು.
ಮೂರು ಮೂರು ವಾರದ ಮೇಲೆ ಎರಡು ತಿಂಗಳಾಗಿದೆ, ಅಯ್ಯೋ ಸಾರಿ, ಮೂರು ತಿಂಗಳ ಮೇಲೆ ಎರಡು ವಾರ ಆಗಿದೆ. ಚೆನ್ನಾಗಿ ಬರ್ತಿದೆ. ಮೊದಲೇ ಮೊದಲೇ ಮೊಳಕೆ ಬಂದಿರೋ ಬಾಳೆಗಳೆಲ್ಲ ಹಿಂಗೆ ಬರ್ತಿದೆ ನೋಡಿ, ಎತ್ತರ ಇದೆ. ಇದೊಂದು ಆ ಕಡೆನೇ ಇರ್ಬೋದೇನೋ ಇದು, ಅಥವಾ ಮೂರಡಿ ಇರ್ಬೋದೇನೋ. ಸೊ ಚೆನ್ನಾಗಿ ಬರ್ತಿದೆ ಬಾಳೆ ಎಲ್ಲ, ಏನು ತೊಂದರೆ ಇಲ್ಲ. ಅಡಿಕೆ ಅಂತೂ ತುಂಬಾ ಚೆನ್ನಾಗಿ ಬರ್ತಿದೆ. ನಾನು ನೆಟ್ಟಿದ್ದು ತುಂಬ ಚಿಕ್ಕ ಸಸಿಗಳು, ಹಸೂರಾಗಿದೆ, ಚೆನ್ನಾಗೇ ಬರ್ತಿದೆ, ಕಾಂಡ ದಪ್ಪದಾಗಿ ಆಗ್ತಿದೆ. ಸೊ ಏನು ಲಾಸ್ ಏನಾಗಲಿಲ್ಲ, ಅಂದರೆ ಇಟ್ ವಾ it is not a disaster, but ಆದರೆ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು. ನೆಕ್ಸ್ಟ್ ಇನ್ನೂ ಅರ್ಧ ಇದೆಯಲ್ಲ ನನ್ನ ಜಮೀನಲ್ಲಿ, ಅದು ಮಾಡುವಾಗ ಇದನ್ನೆಲ್ಲ ನಾನು ಕಲ್ತ್ಕೊಳ್ತೀನಿ, ಎಸೆನ್ಷಿಯಲಿ ಕಲ್ತ್ಕೊಂಡು ಅದನ್ನ ಅನ್ವಯಿಸ್ತೀನಿ, ಅಳವಡಿಸ್ತೀನಿ. Thank you, ಧನ್ಯವಾದಗಳು, ಬಾಯ್.